ಅಕ್ರಮ ಬಡ್ಡಿ ದಂಧೆಯವರ ಕಿರುಕುಳದಿಂದ ಜೀವ ಕಳೆದುಕೊಂಡ ಯುವಕ. ಹೌದು, ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಗ್ರಾಮದ ಯುವಕನೊಬ್ಬ ಬಡ್ಡಿ ದಂಧೆಯವರ ಕಿರುಕುಳದಿಂದ ಜೀವವನ್ನೇ ಕಳೆದುಕೊಂಡಿದ್ದಾನೆ. ಇದಕ್ಕೆ ಯಾರು ಹೊಣೆ? ಅದೇ ರೀತಿ ತಾಲೂಕಿನ ತುಂಬ ಬಡ್ಡಿ ದಂಧೆ ಹೆಚ್ಚಾಗಿದ್ದು, ಬಡ್ಡಿ ಮೀಟರ್ ಬಡ್ಡಿ ಕೊಡೋಕೆ ಆಗದೆ ಜನರು ಕುಟುಂಬ ಬಿಟ್ಟು ಪರ ಊರಿಗೆ ಹೋಗ್ತಾ ಇರುವ ಘಟನೆ ಕಲಘಟಗಿ ತಾಲೂಕಿನಲ್ಲಿ ಬಹಳಷ್ಟು ಪ್ರಕರಣಗಳು ನಡೆದಿವೆ. ಇಲ್ಲಿ ವಾರಕ್ಕೆ 100 ರೂಪಾಯಿಗೆ 10 ರೂಪಾಯಿ ಬಡ್ಡಿ ಕೂಡ ಎಗ್ಗಿಲ್ಲದೆ ನಡೀತಾ ಇದ್ದು, ಇವರಿಗೆ ಹೇಳುವವರು ಕೇಳುವವರೇ ಇಲ್ಲದಂತಾಗಿದೆ. ಅಷ್ಟೇ ಅಲ್ಲದೆ ಪಟ್ಟಣದಲ್ಲಿ ನಾಯಿ ಕೊಡೆಯಂತೆ ಅಕ್ರಮ ಫೈನಾನ್ಸ್ಗಳು ತಲೆ ಎತ್ತಿದ್ದು, ಸಂಜೆ ಆದರೆ ಸಾಕು ಮಾರುಕಟ್ಟೆಯಲ್ಲಿ ಕೈಯಲ್ಲಿ ಬುಕ್ ಹಾಗೂ ಪೆನ್ ಹಿಡಿದುಕೊಂಡು ಹಣ ವಸೂಲಿಗಾಗಿ ಓಡಾಡುವುದು ಸರ್ವೇ ಸಾಮಾನ್ಯವಾಗಿದೆ. ಒಂದೊಂದು ಅಂಗಡಿಗಳಲ್ಲಿ ಸುಮಾರು 20ರಿಂದ 30 ಫೈನಾನ್ಸ್ ಬುಕ್ಗಳು ಇಲ್ಲಿ ನೋಡಲು ಸಿಗುತ್ತವೆ. ಇವುಗಳಲ್ಲಿ 100ಕ್ಕೆ 90ರಷ್ಟು ಫೈನಾನ್ಸ್ಗಳು ಅಕ್ರಮವಾಗಿದ್ದು ರಾಜಾರೋಷವಾಗಿ ದಂಧೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಬಡ್ಡಿ ದಂಧೆಗೆ ಇಲ್ಲಿಯ ಜನರು ಸಿಕ್ಕು ದುಡ್ಡು ಕಟ್ಟಲಾಗದೆ ಮನೆ ಆಸ್ತಿಗಳನ್ನು ಮಾರಿಕೊಂಡ ಉದಾಹರಣೆಗಳು ತುಂಬ ಇವೆ. ಇದರ ಬಗ್ಗೆ ಈಗಾಗಲೇ ಇಲ್ಲಿನ ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಹಲವು ಪ್ರಕರಣಗಳು ದಾಖಲಾಗಿದ್ದು, ಆದರೆ ಇಲ್ಲಿ ತನಕ ಪೊಲೀಸ್ ಅಧಿಕಾರಿಗಳು ಮಾತ್ರ ಕಂಡು ಕಾಣದಂತೆ ಕುಳಿತಿರುವುದು ಪ್ರಶ್ನೆ ಮೂಡಿಸ್ತಾ ಇದೆ. ಜೂಜಾಟವನ್ನು ಹುಡುಕಿಕೊಂಡು ಹೋಗಿ ಹಿಡಿಯುವ ಪೊಲೀಸರಿಗೆ ತಾಲೂಕಿನಲ್ಲಿ ರಾಜಾರೋಷವಾಗಿ ಇಷ್ಟೊಂದು ಅಕ್ರಮ ಫೈನಾನ್ಸ್ ಹಾಗೂ ಬಡ್ಡಿ ದಂಧೆ ನಡೀತಾ ಇದ್ರೂ ಕೂಡ ಸುಮ್ಮನಿದ್ದಾರೆ ಯಾಕೆ ಎನ್ನುವಂಥ ಪ್ರಶ್ನೆ ಈಗ ಉದ್ಭವವಾಗ್ತಾ ಇದೆ. ಕೂಡಲೇ ಸಂಬಂಧಪಟ್ಟ ಸಚಿವರು, ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು. ಅಕ್ರಮ ಫೈನಾನ್ಸ್ ಹಾಗೂ ಬಡ್ಡಿ ದಂಧೆಗಳ ಕಡಿವಾಣ ಹಾಕ್ತಾರಾ ಇಲ್ವೋ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಬಡ್ಡಿ ದಂಧೆಕೋರರ ಸಲುವಾಗಿ ಸಾರ್ವಜನಿಕರ ಹಾಗೂ ರೈತರ ಸಮಸ್ಯೆ ಆಲಿಸಲು ಸರ್ಕಾರ ತಾಲೂಕು ಮಟ್ಟದಲ್ಲಿ ಸಹಾಯವಾಣಿ ತೆರೆದು ಅಂಥವರನ್ನ ಮಟ್ಟ ಹಾಕಬೇಕಾಗಿದೆ. ಇಂಥವರ ವಿರುದ್ಧ ಸಹಾಯವಾಣಿ ಮಾಡೋದ್ರಿಂದ ಇಂತಹ ಪ್ರಕರಣ ಬೆಳಕಿಗೆ ಬರ್ತವೆ. ಹಾಗೆ ಸಾರ್ವಜನಿಕರಿಗೆ ಇದರಿಂದ ಅನುಕೂಲ ಕೂಡ ಆಗುತ್ತೆ. ವ್ಯಕ್ತಿ ಸತ್ತ ಮೇಲೆ ಪರಿಹಾರ ಕೊಡೋದಕ್ಕಿಂತ ಜೀವಂತ ಇದ್ದಾಗ ಇಂತಹ ಸಮಸ್ಯೆಗೆ ಪರಿಹಾರ ಕೊಟ್ಟಂತೆ ಆಗುತ್ತೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS.
ಸಾಲ ಮಾಡ್ಕೊಂಡಿದ್ದಾರೆ.
ಎದ್ರ ಕಡೆ? ಎಲ್ಲಿ?
ಅಲ್ಲಿ ಊರಾಗ 10 ರೂಪಾಯಿ ಬಡ್ಡಿ, ವಾರದ ಬಡ್ಡಿ, ತಿಂಗಳದ ಬಡ್ಡಿ, ಆಮೇಲೆ ಅವು ಬ್ಯಾಂಕ್ನಾಗೂ ಸಾಲ ತೊಗೊಂಡಂತ ಸರ್.
ಹ್ಞೂ ಹ್ಞೂ
ಅದು ತೊಗೊಂಡಿದ್ದವ್ರು ಭಾಳ ಅಕ್ರಮ ಮಾಡಕತ್ತು ಬಿಟ್ಟಾರೆ ಸರ್.
ಹ್ಞೂ ಹ್ಞೂ ಗಂಡ ಹೆಂಡ್ತಿ ಚಲೋ ಐತ್ರಿ ಮನ್ಯಾಗ?
ಅದಕ್ಕಾಗಿ ಮಾಡ್ಕೊಂಡು. ಹೇ, ಅದಾರ ಸರ್, ಕರೆಕ್ಟ್ ಐತಿ.
ಚಲೋ ಐತ್ರಿ. ನಿಮ್ಮ ಕೂಡ ಹೆಂಗಿದ್ರು?
ಹಾಂ, ಕರೆಕ್ಟ್. ಹಾಂ, ನಮ್ಮ ಕುಟ ಅದಾರ ಸರ್, ಕರೆಕ್ಟ್ ಐತಿ.
ಹ್ಞೂ ಮತ್ತು ಅವನು ಊರ್ಲಕ್ಕನ ಬಗ್ಗೆ ಏನಾರು ಸಂಶಯ ಐತೆ ಹೆಂಗೆ ಯಾರ ಮೇಲಾರ?
ಹಾಗೆ ಅದು ಸಾಲ ಸಲುವಾಗಿನ ಆಗಿದ್ದು.
ಆಯ್ತು, ಸಾಲದ ಬಿಡು. ಮತ್ತು ಬೇರೆ ಏನಾರು ಸಂಶಯ ಐತೋ ಹೆಂಗೆ?
ಮತ್ತು ಬೇರೆ.
ಬೇರೆ ಏನಿಲ್ಲ. ಹ್ಞೂ ಇಷ್ಟೊಂದು ಮತ್ತೇನಿಲ್ಲ. ಈಗ ಹೇಳು, ಇದ್ದಿದ್ದು ಕ್ಲಿಯರ್ ಆಯ್ತು. ಹಂಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ ಮತ್ತೆ.
ಹಿಂಗೈತ್ರಿ, ಹಿಂಗಿಲ್ಲ, ಅದ್ರ ಸಂಬಂಧ ಮಾಡ್ಕೊಂಡನಂತ ನಾವು ಒಂದು ಇಲ್ಲ ಸಾಲ ಸಂಬಂಧ ಮಾಡ್ಕೊಂಡನಂತ ನಾವು.
ಸಾಲ ಸಲುವಾಗಿ ಮಾಡ್ಕೊಂಡು.
ಇಷ್ಟು ಸಾಲ ಸಂಬಂಧ ಅದಲ್ಲ.
ನಿಮ್ಮ ಮ್ಯಾಲ ಯಾರ ಮೇಲೆ ಡೌಟ್ ಇದ್ದರೂ ಆದರೂ ಕೂಡ ಹೇಳ್ರಿ.
ಒಂದು ನೋಡಿ, ಪೆನ್ ಕೊಡಿ.
ಯಾರು ಯಾರ ಮೇಲೆ ಡೌಟ್ ಇದ್ದರೂ ಹೇಳ್ರಿ ಅವ್ರಿಗೆ.
ಹಾಂ ರೀ.
ರೀ ಸಾಲಗಾರ ಭಾಳ ಟೆನ್ಷನ್ ಇತ್ತು ರೀ ನನ್ನ ಗಂಡಾಗ ರೀ. ಆದ್ರೆ ಅವ್ರು ನಿಲ್ತಿದ್ದಿದ್ದಿಲ್ಲ ರೀ. 4 ದಿನಾನು ನಿಲ್ಲಕ್ಕೆ ಒಲ್ಲೆ ಅಂತಿದ್ರು ರೀ. ಪದೇ ಪದೇ ಫೋನ್ ಹಚ್ಚಿ ಟಾರ್ಚರ್ ಕೊಡ್ತಿದ್ರು. ಮನೆಗೆ ಬಂದು ಭಾಳ ಕಾಡಿಸ್ತಿದ್ರು ರೀ ಅವ್ರಿಗೆ. ಆಮೇಲೆ ಬ್ಯಾಂಕಿನವರು ಭಾಳ ಕಾಡಿಸ್ತಿದ್ರು ತಿಂಗಳ ತಿಂಗಳ. ಎರಡು ಬ್ಯಾಂಕಿನವರು ಭಾಳ ಕಾಡ್ಸೋ ಸಂಬಂಧ ರೀ, ನಾನು ಸಾಯ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು ಅವರು. ಮೊನ್ನೆ ಬೆಳಗ್ಗೆ ರೀ 11 ಗಂಟೆಗೆ ರೀ ಸ್ವಲ್ಪ ನಾಷ್ಟ ಮಾಡಿ ಹೋಗ್ಯಾರ ರೀ ಅವರು. ಮಕ್ಕಳಿಗೆಲ್ಲ ಮಾತಾಡಿಸಿ ಹೋದ್ಮೇಲೆ ರೀ ನಾವೆಲ್ಲರೂ 3 ಗಂಟೆಲಿಂದ ಹುಡ್ಕಾಕತ್ತೇವೆ ರೀ, ಸಿಗಲೇ ಇಲ್ಲ ರೀ. ಇವತ್ತು ಬೆಳಿಗ್ಗೆ ನೇಣು ಹಾಕ್ಕೊಂಡು ಸ್ಥಿತಿ ಒಳಗೆ ಸಿಕ್ಕಾರಿ ನನ್ನ ಗಂಡ.
ಯಾವ ಬ್ಯಾಂಕ್?
DCB ಬ್ಯಾಂಕ್ನವ್ರು ರೀ.
ಹಾಂ ರೀ.
ಮತ್ತು ಇನ್ನೊಂದು ಬ್ಯಾಂಕ್ನವ್ರು ಸರ್ ಪಕೀರೇಶ್ ಅಂತ ಅದಾರ ರೀ, ಅವ್ರು ರೀ, ಸಂಘನವ್ರು ರೀ, ಭಾಳ ಟಾರ್ಚರ್ ಮಾಡ್ಯಾರ ರೀ ಅವ್ರು ಫೋನ್ ಹಚ್ಚಿ ಹಚ್ಚಿ.
ಹಾಂ.
ಸಾಲ
ಅವ್ರ ಸಾಲ ಒಂದು ಸಂಘ ಒಳಗೆ ರೀ 80,000 ರೂಪಾಯಿ ರೀ ಬೇರೆ.
ಕೈ ಗಾಡಿ ಸಾಲ ದೇತ ಬೋಲೋ ಬಡ್ಡಿ ಮೀಟರ್ ಬಡ್ಡಿ ದೇತ
ಹಾಂ, ಮತ್ತು ಆಮೇಲೆ ಹೊರಗಿನವರು ಮೀಟ್ರ್ ಬಡ್ಡಿ, ತಿಂಗಳ ಬಡ್ಡಿ ರೀ. ಅದ್ರ ಸಂಬಂಧ ಭಾಳ ಟಾರ್ಚರ್ ಮಾಡ್ಯಾರ ರೀ ಅವ್ರಿಗೆ ರೀ.
ವಾರ.
ವಾರದ ವಾರದ ಬಡ್ಡಿನೂ ತುಂಬ್ಯಾರ ರೀ. ಒಂದು ತಿಂಗ್ಳಕ್ಕೆ 15,000 ಹೀಗೆಲ್ಲ ತುಂಬ್ತಿದ್ದೀವಿ ರೀ.
ಈಗ ಯಾವ ವಿಷಯವಾಗಿ ಅವರು ಅಷ್ಟೆಲ್ಲ ಸಾಲ ಮಾಡಿದಾರೆ ಅವರು?
ಮನೆ ಹಾಕಕ್ಕಂತ ಹೇಳಿ ರೀ ಫಸ್ಟಿಗೆ ಜಾಗ ತೊಗೊಂಡ್ವಿ ರೀ. ಜಾಗ ತೊಗೊಂಡು ಮನೆ ಹಾಕ್ಬೇಕಂತ ಹೇಳಿ ಬ್ಯಾಂಕ್ಲಿಂತ್ರ ಸಾಲ ತೊಗೊಂಡ್ವಿ. ಮೊದ್ಲು ಮನೆ ಕೊಟ್ಟಿದ್ದು, ಆಮೇಲೆ ಅರ್ಧ ಮನೆ ಕಟ್ಟಕ್ಕೆ ಅಷ್ಟೇ ಸಾಕಾಗತ್ತೆ ರೀ ಅದು ಒಂದನೇ ಬ್ಯಾಂಕಿಂದ ರೊಕ್ಕ ರೀ ನಮ್ಗೆ. ಆಮೇಲೆ ಎಲ್ಲಾರ ಕಡೆ ಇಸ್ಕೊಂಡಿದ್ದು ಎಲ್ಲ ಬಡ್ಡಿ ಗಿಡ್ಡಿ ಆಗ್ಬಿಟ್ಟಿತ್ತು ರೀ. ಅದ್ರ ಸಂಬಂಧ ಮತ್ತೊಂದು ಬ್ಯಾಂಕ್ ಒಳಗೆ ತೆಗಿಸಿ ಅದು ಭರ್ತಿ ಮಾಡಿ ತುಂಬಿದ್ವಿ ರೀ ನಾವು. ತುಂಬಿದ ಮೇಲೆ ಅದು ತಿಂಗ್ಳಕ್ಕೆ 27,000 ರೂಪಾಯಿ ಆಗಿದ್ದಕ್ಕೆ ಅದು ತುಂಬಕ್ಕೆ ಆಗ್ಲಿಲ್ಲ ರೀ. ಅರ್ಧ ತುಂಬ್ತಿದ್ರಿ, ಅರ್ಧ ಮತ್ತೆ ಇನ್ನೊಬ್ರ ಕಡೆ ಇಸ್ಕೊಂಡು ಇಸ್ಕೊಂಡು ಬಡ್ಡಿ ಬಡ್ಡಿಲೇ ತುಂಬ್ತಿದ್ರಿ ಸರ್. ಅದ್ರ ಸಂಬಂಧ ಭಾಳ ಟೆನ್ಷನ್ ಆಯ್ತು ರೀ ಅವ್ರಿಗೆ. ಎಲ್ಲರೂ ಧೈರ್ಯ ಹೇಳಿದ್ರು, ಕೇಳಲಿಲ್ಲ ರೀ ಅವರು. ಅವರು ನಾನು ಇಲ್ಲೇ ಹೋಗಿ ಬರ್ತೇನೆ 5 ನಿಮಿಷ ಅಂತ ಬೆಳಿಗ್ಗೆ 11 ಗಂಟೆಗೆ ಹೋಗ್ಯಾರ ರೀ ನಿನ್ನೆ ಬೆಳಿಗ್ಗೆ ರೀ. ಇವತ್ತು ನೇಣು ಹಾಕೊಂಡು ಸ್ಥಿತಿ ಒಳಗೆ ಸಿಕ್ಕಾರಿ ಅವ್ರು ನಮ್ಗೆ.
ಹೆಚ್ಚಿನ ಟಾರ್ಚರ್ ಯಾರ್ದಿತ್ತು ಅವ್ರಿಗೆ?
ಬ್ಯಾಂಕ್ನವ್ರದ್ದು ರೀ ಭಾಳ ಟಾರ್ಚರ್ ಬ್ಯಾಂಕ್ನವ್ರು.
ಯಾವ ಬ್ಯಾಂಕ್ ರೀ ಅವು?
ये मीटर बड्डी दे बोलो नाम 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 तलक.
ಅವರು ಭಾಳ ಟಾರ್ಚರ್ ಮಾಡ್ಯಾರ ರೀ. ಮೀಟ್ರ್ ಬಡ್ಡಿ ಅವರು ಭಾಳ ಟಾರ್ಚರ್ ಮಾಡ್ಯಾರ ರೀ.
ಈಗ ಮನಿ
ತಿಂಗಳ.
ಹಾಂ, ಮತ್ತೊಂದು ಬ್ಯಾಂಕ್, ಅದ್ರ ಹೆಸರು ಗೊತ್ತಿಲ್ಲ ರೀ ನಮ್ಗೆ. ಅಲ್ಲಿ 14,730 ರೂಪಾಯಿ ಕಟ್ತಿದ್ವಿ.
ತಿಂಗಳ.
ಹಾಂ, ಅಲ್ಲಿ ಒಂದು 5,000 10,000 ಹಿಂಗೆ ತುಂಬಕ್ಕೆ ಆಗ್ಲಾರ್ದಕ್ಕೆ ಇಸ್ಕೊಂಡ್ರಿ ಅವರು.
ಮತ್ತು ಆ ಇದು
2,60,000 ತಗೋ सब बोलो.
ಮತ್ತು ಹೊರಗೆ 2,60,000 ರೂಪಾಯಿ ಒಂದು ಒಬ್ರ ಕಡೆ ರೀ, 60,000 ರೂಪಾಯಿ ಒಬ್ರ ಕಡೆ ರೀ.
हफ्ते के.
ಅದು ವಾರ ವಾರ ತುಂಬ್ತಿದ್ವಿ ರೀ.
ಎಷ್ಟು ತುಂಬ್ತಿದ್ರಿ ವಾರ ವಾರ ಅವ್ರಿಗೆ?
ವಾರ ವಾರ 5,750 ರೂಪಾಯಿ ತುಂಬ್ತಿದ್ವಿ ರೀ. ಅದು 2,30,000 ರೂಪಾಯಿ ಏನು ತಗೊಂಡಿದ್ವಿ ಅಲ್ರಿ, ಅದಕ್ಕೆ ತುಂಬ್ತಿದ್ವಿ ರೀ. ವಾರ 5,750 ರೂಪಾಯಿ ತುಂಬ್ತಿದ್ವಿ ರೀ.
ಈಗ ಹೊರಗಿನ ಬಡ್ಡಿ ದಂಧೆ, ಬಡ್ಡಿ ವ್ಯವಹಾರದವರು ಯಾವ ರೀತಿ ಟಾರ್ಚರ್ ಕೊಡ್ತಿದ್ರು ನಿಮ್ಗೆ?
ಫೋನ್ ಹಚ್ತಿದ್ರಿ, ಆಮೇಲೆ ಕೊಡ್ಬೇಕಂದ್ರೆ ಕೊಡ್ಬೇಕು, ಇಲ್ಲಾಂದ್ರೆ ಮನೆಗೆ ಬರ್ತೀವಿ, ಮನೆ ಖಾಲಿ ಮಾಡ್ತೀವಿ, ಹೀಗೆಲ್ಲ ಟಾರ್ಚರ್ ಮಾಡ್ತಿದ್ರಿ.
ಮನಿಗೆ ಬರ್ತಿದ್ರೇನು ರೀ?
ಹ್ಞೂ.
ಕೆಟ್ಟ ಕೆಟ್ಟ ಬೈತಿದ್ರು ಸರ.
ಕೆಟ್ಟ ಕೆಟ್ಟ ಬೈತಿದ್ದೆ ತಾಯಿ ಮೇಲೆ.
ಅವನ್ ಸತ್ ಬೈತಿದ್ರು ಸರ, ಎಲ್ಲಾನು ಬೈತಿದ್ರು ಸರ್.
ಹ್ಞೂ.
ಬೈಗಳ ಎಲ್ಲ ತಿನ್ಲಾರ್ದಕ್ಕೆ ಅದು ಟೆನ್ಷನ್ ಒಂಥರ ಮಾನಕ್ಕೆ ಭಾಳ ಇದು ಮಾಡ್ತೀರಿ ನನ್ನ ಗಂಡ. ಅದು ಟೆನ್ಷನ್ ಮಾಡ್ಕೊಂಡ್ರಿ ನಮ್ಗೆ ಎಲ್ಲರೂ ಭಯಾಕತ್ತಾರ ಅಂಥೇಳಿ.
ಅಮ್ಮ, ನಿಮ್ಮ ಹೆಸರು?
ಯಾಸ್ಮಿನ್ ಕಟ್ನೂರ್.
ಯಾಸ್.
ಕಟ್ನೂರ್. ಪಠಾಣ್.